ಕಲಬುರಗಿ ಶರಣಬಸವೇಶ್ವರ ಸಂಸ್ಥಾನದ ಮಹಾದಾಸೋಹ ಪೀಠದಲ್ಲಿ ಕಳೆದ 2 ಶತಮಾನಗಳಿಂದ ನಿರಂತರವಾಗಿ ದಾಸೋಹ, ಗುರುಲಿಂಗ ಜಂಗಮ ಅರ್ಚನೆ, ಶಿವಾನುಭವ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದುಕೊಂಡು ಬಂದಿವೆ. ಇದು ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಹಿರಿಯ ಪೀಠಾಧಿಪತಿಗಳು ಹಾಕಿದ ಪರಂಪರೆಯಂತೆ ಎಲ್ಲಾ ಪೀಠಾಧಿಪತಿಗಳು ಮುಂದುವರೆಸಿ ಆಚರಿಸಿಕೊಂಡು ಬಂದಿದ್ದಾರೆ. ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿರುವಂತೆ ಹೊತ್ತಾರೆ ಎದ್ದು ಅಗ್ಗವಣೆ ಪತ್ರಿಯ ತಂದು ಪೂಜಿಸುಲಿಂಗ ಎಂದು ಮಹಾದಾಸೋಹ ಪೀಠದಲ್ಲಿ 8ನೇ ಮಹಾದಾಸೋಹ ಪೀಠಾಧಿಪತಿಗಳಾದ ಪೂಜ್ಯ ಶರಣಬಸವಪ್ಪ ಅಪ್ಪಾಜಿ, ಮಾತೋಶ್ರೀ ಪೂಜ್ಯ ದಾಕ್ಷಾಯಣ ಅಪ್ಪಾಜಿ ಹಾಗೂ 9ನೇ ಮಹಾದಾಸೋಹ ಪೀಠಾಧಿಪತಿಗಳಾದ ಪೂಜ್ಯ ಚಿ ದೊಡ್ಡಪ್ಪ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ತ್ರಿಕಾಲ ಪೂಜೆ, ಗುರುಲಿಂಗ ಜಂಗಮ ಪೂಜೆ, ಅನ್ನ ದಾಸೋಹ, ಪ್ರಸಾದ ಅರ್ಪಣೆ ಹಾಗೂ ಶಿವಾನುಭವ ಕಾರ್ಯಕ್ರಮಗಳು ಅದ್ದೂರಿಂದ ಸಂಭ್ರಮ.
ಜಾತ್ರಾ ಮಹೋತ್ಸವ ನಡೀತಾ ಇದೆ. ಮತ್ತು ಇಲ್ಲಿ ಸಂಸ್ಥಾನ ಇನ್ನೂ 50 ವರ್ಷ ಆಗ್ತದೆ ವಿದ್ಯಾಸಂಸ್ಥೆಯನ್ನು. ಇಲ್ಲಿ ಈ ವರ್ಷ 5 ಕೋಟಿ ಸ್ಕಾಲರ್ಶಿಪ್ PUC ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ. ಅವರಿಗೆ ಯಾರು ಪ್ರತಿಭಾವಂತರು ಇರ್ತಾರೆ, ಅವರಿಗೆ ಉಚಿತ ಹಾಸ್ಟೆಲ್ ಮತ್ತು ಎಜುಕೇಷನ್ ಸಿಗುತ್ತದೆ. ಅವರೆಲ್ಲರೂ ಮೆಡಿಕಲ್ ಸೀಟ್ ಫ್ರೀಯಾಗಿ ತಗೋತಾ ಇದ್ದಾರೆ. ಈ ಸಲ 5 ಕೋಟಿ ತನಕ ವರೆಗೂ ಫ್ರೀಯಾಗಿ ಉಚಿತವಾಗಿ ಜ್ಞಾನದಾಸೋಹ ಮಾಡ್ತಾ ಇದ್ದಾರೆ. ಅದು ಚಿರಂಜೀವಿ ದೊಡ್ಡಪ್ಪ ಅಪ್ಪವರು ಇವರ ಹೆಸರಿನಲ್ಲೇ ಮಾಡುತ್ತಿದ್ದಾರೆ. ಮತ್ತು ಈ 204 ವರ್ಷದಿಂದ ಇದೇನು ಪರಂಪರೆ ಇದೆ, ಇಲ್ಲಿವರೆಗೂ 9 ಪೀಠಾಧಿಪತಿಗಳಾಗಿದ್ದಾರೆ. ಇವರು 9ನೇ ಪೀಠಾಧಿಪತಿಗಳು. ನಮ್ಮ ಯಜಮಾನ್ರ ಲಿಂಗೈಕ್ಯರಾಗಿದ್ದಾರೆ. ಅವರು 8ನೇ ಪೀಠಾಧಿಪತಿ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪವರು, ಅವರು 8ನೇ ಪೀಠಾಧಿಪತಿಗಳಿದ್ದರು. ಈಗ 9ನೇ ಪೀಠಾಧಿಪತಿಯವರು ಚಿರಂಜೀವಿ ದೊಡ್ಡಪ್ಪಾಜಿಯವರು. ನಮ್ಮಲ್ಲಿ ತ್ರಿಕಾಲ ಪೂಜಾ, ಲಿಂಗ ಪೂಜಾ ಎಲ್ಲ ಇವರೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಕಲಬುರಗಿ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ಪರಮಪೂಜ್ಯ ವಿದ್ಯಾ ಭಂಡಾರಿ ಪರಮಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಅಜ್ಜರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ಅನ್ನಪೂರ್ಣೇಶ್ವರಿ ಮಾತೋಶ್ರೀ ಪೂಜ್ಯ ಡಾಕ್ಟರ್ ದಾಕ್ಷಾಯಣಿ ಅವ್ವಾಜಿಯವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, 9ನೇ ಪೀಠಾಧಿಪತಿಗಳಾದ ಪೂಜ್ಯ ದೊಡ್ಡಪ್ಪ ಅಪ್ಪರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ಇವತ್ತಿನ ಮಕರ ಸಂಕ್ರಾಂತಿ ಹಬ್ಬದ ತಮ್ಮೆಲ್ಲರಿಗೂ ಶುಭಾಶಯಗಳು. ಅಪ್ಪಾಜಿ ವಿದ್ಯಾ ಭಂಡಾರಿ ಅಪ್ಪಾಜಿಯವರು ವಿಷನ್ ಏನಂತಂದರೆ, teaching and learning not only for the sake of livelihood but also for the sake of welfare of others, where no religion is greater than service. Service to humanity is service to God. ಮನುಷ್ಯರ ಸೇವೆ ಅಂದರೆ ದೇವರ ಸೇವೆ ಅಂತ ಅರ್ಥಾತ್ ಅಪ್ಪಾಜಿ ಭಾಳ ಸುಂದರವಾಗಿ ಮಾತನ್ನು ಹೇಳಿದರು. ಅವ್ರದ್ದು ಬ್ಯೂಟಿಫುಲ್ ವಿಷನ್ ಇತ್ತು ಇದು. ತದನಂತರ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಅಂದರೆ ಶರಣರ ನಾಡು. ಶರಣರ ನಾಡಿನಲ್ಲಿ ನಮ್ಮ ದೇವಸ್ಥಾನ ಶರಣರ ದೇವಸ್ಥಾನ, ಶರಣ ಬಸವೇಶ್ವರ ಗುರು ಶಿಷ್ಯ ಪರಂಪರ. ಗುರು ಶಿಷ್ಯ ಪರಂಪರವನ್ನು ನಮ್ಮ ಶಾಲೆಯಲ್ಲಿ ಅಪ್ಪವ್ರು ಯಾವಾಗಲೂ ಹೇಳ್ತಿದ್ರು, ನಮ್ಮ ಮೊದಲನೇ ಗುರು ತಂದೆ ತಾಯಿ, ಎರಡನೇ ಗುರು ನಮ್ಮ ಶಿಕ್ಷಕರು. ಹಾಗಾಗಿ ಗುರು ಶಿಷ್ಯ ಪರಂಪರನ ನಮ್ಮ ಕಲ್ಯಾಣ ಕರ್ನಾಟಕ ನಾಡಿನಲ್ಲೇ ನಡೀತಾ ಇದೆ. ಮೊದಲನೇ ಗುರು ನಮ್ಮ ತಂದೆ ತಾಯಿ, ಎರಡನೇ ಗುರು ನಮ್ಮ ಶಿಕ್ಷಕರು. ಹಾಗಾಗಿ ಮುದ್ದು ಮಕ್ಕಳಿಗೆ ಅಪ್ಪರು ಭಾಳ ಅಂದ್ರೆ ಪ್ರೀತಿ, ಶಿಕ್ಷಕರಿಗೆ ಗೌರವ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಇವತ್ತು ಮೋರ್ ದೆನ್ 30,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಪ್ರತಿ ವರ್ಷ ನಮ್ಮಲ್ಲಿ PUC entrance exam ನಡೀತಾ ಇದೆ. 1200 ಜನ ಎಂಟ್ರೆನ್ಸ್ ಎಕ್ಸಾಮ್ ಬರೀತಾರೆ. ಅದಕ್ಕೋಸ್ಕರ 9,000ರಿಂದ 10,000 ಜನರು ಬಂದು ಎಕ್ಸಾಮ್ ಬರೀತಾರೆ. ಅದರಲ್ಲಿ ದೊಡ್ಡಪ್ಪ ಅಪ್ಪವ್ರ ಹುಟ್ಟುಹಬ್ಬ ಅಂಗವಾಗಿ 5 ಕೋಟಿ ಸ್ಕಾಲರ್ಶಿಪ್ಪನ್ನು ಎಲ್ಲ ಮಕ್ಕಳಿಗೆ ಕೊಡ್ತಾರೆ. ಯಾರು ಹುಷಾರಿರ್ತಾರೆ, ಬಡವ ಮಕ್ಕಳಿರ್ತಾರೆ, ರೈತರ ಮಕ್ಕಳಿರ್ತಾರೆ, ಯಾರದ್ದು ಎಂಟ್ರೆನ್ಸ್ ಎಕ್ಸಾಮ್ ಪಾಸ್ ಆಗ್ತಾರೆ, ಅವರಿಗೆಲ್ಲರಿಗೂ ಉಚಿತ ಶಿಕ್ಷಣವನ್ನು ಕೊಡ್ತಾರೆ. ಇದು ಹೇಗೆ ಪ್ರಾರಂಭ ಆಯಿತು ಅಂದರೆ, ನಮ್ಮ ಅಜ್ಜೋರ ಲಿಂಗೈಕ್ಯ ದೊಡ್ಡಪ್ಪ ಅಪ್ಪವರು, ಏಳನೇ ಪೀಠಾಧಿಪತಿಯವರು, ಅವರು 1934ರಲ್ಲಿ ಮಹಾದೇವಿ ಕನ್ಯಾ ಗರ್ಲ್ಸ್ ಹೈಸ್ಕೂಲನ್ನು ಪ್ರಾರಂಭಿಸಿದರು. ಅವತ್ತಿನ ದಿವಸ ಬರೀ 30 ವಿದ್ಯಾರ್ಥಿ, ಮಹಿಳಾ ವಿಶ್ವವಿದ್ಯಾಲಯವನ್ನು ಪ್ರಾರಂಭಿಸಿದರು. 30 ಮಕ್ಕಳೇ ಅಷ್ಟು ಪ್ರಾರಂಭ ಆಗಿದ್ದಾಗ, ಇವತ್ತು ನಮ್ಮಲ್ಲಿ 35,000ಕ್ಕಿಂತ ಹೆಚ್ಚಿನ ಮಕ್ಕಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ನಾನು ಡಾಕ್ಟರ್ ಅಲ್ಲಮ ಪ್ರಭು ದೇಶ್ಮುಖ್ ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ ಅಡ್ಮಿನಿಸ್ಟ್ರೇಟರ್ ಆಗಿ. ಅಪ್ಪವರು ಅವರು ನನಗೆ ಅವಕಾಶ ಕೊಟ್ಟಿದ್ದಾರೆ ಸೇವಾ ಮಾಡೋಕ್ಕೆ. ನಾನು ದೊಡ್ಡಪ್ಪ ಅಪ್ಪರು ಸೇವಾ ಕಡೆ ಪರ್ಯಂತ ನಾನು ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತೀನಿ.
ನೀವು ಎಷ್ಟು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್?
ನಾನು ಸುಮಾರು ಈಗ 5 ವರ್ಷ ಆಯಿತು, ನಾನು ಇಲ್ಲೇ ಸೇವೆ ಮಾಡ್ತಾಯಿದ್ದೀನಿ. ನಾನು ದೊಡ್ಡಪ್ಪ ಅಪ್ಪವರು ಮರಿ ಮೊಮ್ಮಗ, ಏಳನೇ ಪೀಠಾಧಿಪತಿ ಅಪ್ಪವರು ಮರಿ ಮೊಮ್ಮಗ. ನಮ್ಮ ತಂದೆಯವರು ವಕೀಲರಾಗಿದ್ದಾರೆ. ನಮ್ಮ ಕಾಕಾಜಿಯವರು ಈ ಸಂಸ್ಥಾನ ಸೆಕ್ರೆಟರಿ ಆಗಿದ್ದಾರೆ. ನಮ್ಮ ಪರಂಪರೆ, ನಮ್ಮ ಕುಟುಂಬ ಎಲ್ಲರೂ ಈ ಸಂಸ್ಥಾನಾಗಿ ಯಾವಾಗಲೂ ನಾವು ಸೇವೆ ಮಾಡ್ತಾನೆ ಬರ್ತಾ ಇದ್ದೇವೆ, ಮುಂದೂ ಮಾಡ್ತಾನೆ ಇರ್ತೀವಿ.
Thank you.
ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅವರೊಂದು ಬ್ಯೂಟಿಫುಲ್ ವಿಷನ್ನು ಇಟ್ಟಿದ್ದಾರೆ. ಅಪ್ಪರು ಹುಟ್ಟಿದ ಹಬ್ಬನೂ 14ನೇ ನವೆಂಬರ್ ತಾರೀಕಿಗೂ. ಸೊ ಏನಂತಂದರೆ, ಮಕ್ಕಳಿಗೆ ಯಾವಾಗಲೂ ಹೇಳ್ತಿದ್ದಾರೆ, ಸ್ವತಂತ್ರವಾಗಿ ಓದಬೇಕು, ಸ್ವತಂತ್ರವಾಗಿ ಬರೆಯಬೇಕು, ಸ್ವತಂತ್ರವಾಗಿ ಮಾತನಾಡಬೇಕು, ಸ್ವತಂತ್ರವಾಗಿ ಬದುಕಬೇಕು ಅಂತ ಎಲ್ಲ ಮಕ್ಕಳಿಗೆ ಹೇಳ್ತಿದ್ರು. ಅದೇ ರೀತಿಯಾಗಿ ಅಪ್ಪವರು ಶಾಲೆಯಲ್ಲಿ ಒಂದು ಪೀರಿಯಡು 45 ಮಿನಿಟ್ಸು ಟೀಚರನ್ನು ಶಿಕ್ಷಕರು ಕಲಿಸ್ತಿದ್ರು. ತದನಂತರ 45 ಮಿನಿಟ್ಸು ಅಲ್ಲೇ ಹೋಮ್ವರ್ಕನ್ನು ಅಲ್ಲೇ ಬರೆಸ್ತಿದ್ರು. ಯಾವಾಗಲೂ ಅಂತಿದ್ರಪ್ಪ, "Writing makes a man perfect" ಅಂತ. And he always focus on the hard work and also smart work. ಅಪ್ಪವರು ಯಾವಾಗಲೂ ಅಂತಿದ್ರು, ಮಕ್ಕಳಿಗೆ ಕಷ್ಟಪಟ್ಟು ನೀವು ಎಲ್ಲ ಓದ್ರಿ, ಚೆನ್ನಾಗಿ ಜೀವನದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ರಿ ಅಂತ ಭಾಳ ಕನಸು ಅವ್ರಿಗೆ. ಅಪ್ಪರಿಗೆ ಏನಂತಂದ್ರೆ ಮಕ್ಕಳೇ ಭಾಳ ಇಷ್ಟ ರೀ. ಹಾಗಾಗಿ ಇವತ್ತು ನಮ್ಮ ಸಂಸ್ಥಾನ ಬೆಳೆಯೋಕ್ಕೆ ಕಾರಣ ಏನಂತಂದರೆ, ಅದು ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪವ್ರು ಅಂತ. ಅವರು 21 ದಾಸೋಹ ಸೂತ್ರ ಬರ್ದಾರೆ. ಅದರಲ್ಲಿ ಇಷ್ಟು ಅದ್ಭುತವಾಗಿ ದಾಸೋಹ ಸೂತ್ರ ಬರ್ದಾರೆ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದು ಕಾಯಕ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ನೀಡುವುದು ದಾಸೋಹ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಪಡೆಯುವುದು ಪ್ರಸಾದ, ಅಹಂಕಾರವಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದು ಕೆಲಸ ಕಾಯಕವಾಗುತ್ತದೆ, ಪೂಜೆ ಆಗುತ್ತದೆ. ಧನ್ಯವಾದಗಳು.
ಹಸಿದು ಬಂದವರಿಗೆ ಅನ್ನ ನೀಡಿದ, ಬಳಲಿ ಬಂದವರಿಗೆ ಬಾಳು ನೀಡಿದ, ಸರ್ವದಲ್ಲೇ ದಾಸೋಹ ಕಂಡ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು. ದೇವಾಲಯದಲ್ಲಿ ಪ್ರತಿನಿತ್ಯವೂ ಶರಣರ ತ್ರಿಕಾಲ ಪೂಜೆ, ಗುರುಲಿಂಗ ಜಂಗಮ ಪೂಜೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಜಗದ ಕಲ್ಯಾಣಕ್ಕಾಗಿ, ಜನರ ನೆಮ್ಮದಿಗಾಗಿ ಮೂರೊತ್ತಿನ ಪೂಜೆ ನಡೆಯುತ್ತಲೇ ಇರುತ್ತದೆ.
वेद शास्त्र आगम पुराणों के रहस्य का सार ही
ಯಾವುದೇ ತರಹದ ಜಾತಿ, ಭೇದ ಭಾವ, ಬಡವ ಶ್ರೀಮಂತ ಎನ್ನದಂತೆ ತಾಯಿಯು ತನ್ನ ಮಗನಿಗೆ ಹೇಗೆ ಆಹಾರ ಬಡಿಸುತ್ತಾಳೆಯೋ ಹಾಗೆಯೇ ದಾಸೋಹ ಮಹಾಮನೆಯಲ್ಲಿ ಬರುವ ಭಕ್ತಾದಿಗಳಿಗೆ ದಿನದ 24 ಗಂಟೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಪ್ರತಿನಿತ್ಯವೂ ಇಲ್ಲಿ 4000ದಿಂದ 5000 ಭಕ್ತಾದಿಗಳು ಬಂದು ಪ್ರಸಾದ ಸೇವಿಸಿ ಪಾವನರಾಗುತ್ತಾರೆ.
ವರ್ಷ ಆಯಿತು. ಲಿಂಗೈಕ್ಯರಾಗಿದ್ದ ದಿವಸನೇ ಜಾತ್ರಾ ಮಹೋತ್ಸವ ಮಾಡ್ತಾರೆ ಬಸವೇಶ್ವರರು ಎರಡು ಮುಖಾಂತರ ಗುರು ಶಿಷ್ಯರ ಪರಂಪರೆಗತವಾಗಿ ಶರಣರದ ಎರಡು ಮೂರ್ತಿಗಳಿದ್ದಾವೆ. 204 ವರ್ಷದಿಂದ ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಅನ್ನದಾಸೋಹ ಮತ್ತು ಜ್ಞಾನದಾಸೋಹ ನಿರಂತರವಾಗಿ ನಡೀತಾ ಇದೆ. ಅನ್ನದಾಸೋಹ ಲಕ್ಷಾಂತರ ಜನರು ಅಲ್ಲಿ ಶರಣರ ದರ್ಶನ ಮಾಡಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಜೀವನವನ್ನು ಪಾವನ ಮಾಡ್ಕೋತಿದ್ದಾರೆ. ಹಾಗೆ ನಮ್ಮ ಜ್ಞಾನದಾಸೋಹ ಕಲ್ಯಾಣ ಕರ್ನಾಟಕವನ್ನು ಎಜುಕೇಷನ್ ಹಬ್ ಮಾಡಿದ್ದೇ ಶರಣಬಸವೇಶ್ವರ ಸಂಘ ಅಂತ ಹೇಳಲು ನಮ್ಗೆ ಭಾಳ ಹೆಮ್ಮೆ ಆಗುತ್ತೆ. ಈ ಕಲ್ಯಾಣ ಕರ್ನಾಟಕ ವಿದ್ಯೆ ಕೇಂದ್ರ ಕ್ರಾಂತಿ ಮಾಡಿದ್ದೇ ಈ ಸಂಸ್ಥೆ ಅಂತ ಹೇಳಲು ಭಾಳ ಹೆಮ್ಮೆ ಅನ್ನಿಸುತ್ತದೆ ನಮಗೆ. ಶರಣಬಸವೇಶ್ವರ ಸಾವಿರಾರು ಲಕ್ಷಾನು ವಿದ್ಯಾರ್ಥಿಗಳು ಇಲ್ಲಿ ಓದಿ ನ್ಯಾಷನಲ್ ಇಂಟರ್ನ್ಯಾಷನಲ್ವರೆಗೂ ಬೆಳೆದಿದ್ದಾರೆ. ಮತ್ತು ಇಲ್ಲಿ ಗುಣಮಟ್ಟದ ಶಿಕ್ಷಣ ಮತ್ತು ಬಡ ಮಕ್ಕಳಿಗೆ ವಿಶೇಷವಾಗಿ ಹಳ್ಳಿ ಜನಗಳಿಗೆ ವಿಶೇಷವಾಗಿ ಗುಣಮಟ್ಟದ ಶಿಕ್ಷಣ ಜೊತೆಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡಲಾಗುತ್ತಿದೆ. ಮತ್ತು ಇಲ್ಲಿ ವರ್ಷಿಗೆ 500 ವಿದ್ಯಾರ್ಥಿಗಳು ಮೆಡಿಕಲ್ ಫ್ರೀ ಸೀಟು ತಗೋತಿದ್ದಾರೆ. ಇಲ್ಲಿವರೆಗೂ 10,000 ವಿದ್ಯಾರ್ಥಿಗಳು ಫ್ರೀ ಸೀಟ್ ತೊಗೊಂಡು ಮೆಡಿಕಲ್ ಫ್ರೀ ಸೀಟ್ ತೊಗೊಂಡು ಡಾಕ್ಟರ್ಸ್ ಆಗಿದ್ದಾರೆ ಈ ಸಂಸ್ಥೆಯಿಂದ. ಮತ್ತು ಇಂಜಿನಿಯರ್ಸ್ ಆಗಿದ್ದಾರೆ, ಆಫೀಸರ್ಸ್ ಆಗಿದ್ದಾರೆ. ಇಲ್ಲಿ ಮಹಿಳೆಯರ ಸಬಲೀಕರಣಕ್ಕೆ ಭಾಳ ಒತ್ತಡವಿದೆ. 60% ಮಹಿಳೆಯರು ಇಲ್ಲಿ ಸಬಲೀಕರಣದಿಂದ ಇಲ್ಲಿ ವರ್ಕ್ ಮಾಡೋರಾಗಲಿ ಮತ್ತು ವಿದ್ಯಾರ್ಥಿಗಳಾಗಲಿ 60% ವಿದ್ಯಾರ್ಥಿಗಳಿದ್ದಾರೆ ಮತ್ತು ಟೀಚರ್ಸ್ ಇದ್ದಾರೆ. ಮಹಿಳೆ ಸಬಲೀಕರಣ ಅಂದರೆ ಇಲ್ಲಿ ನಮ್ಮ ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಕಾಣಿಸುತ್ತದೆ. ದೊಡ್ಡಪ್ಪ ಅಪ್ಪ ಅವರು ನೆಟ್ಟ ಸಸಿ ನಮ್ಮ ಯಜಮಾನರಾದ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು, ಲಿಂಗೈಕ್ಯರಾದ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಹೆಮ್ಮರವಾಗಿ ಬೆಳೆಸಿದ್ದಾರೆ. ಅವರು ಮಾಡಿದ್ದ ಅವಾಗಿನ ಸಬಲೀಕರಣ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಮಹಿಳೆಯರ ಸಬಲೀಕರಣ ವಿದ್ಯಾಸಂಸ್ಥೆ ಕೂಡ ಅನ್ನದಾಸೋಹ ಜ್ಞಾನದಾಸೋಹ ಕೂಡ ಹೆಮ್ಮರವಾಗಿ ಬೆಳೆದಿದೆ. ಈ ಭಾಗಕ್ಕೆ ಭಾಳ ದೊಡ್ಡ ಶರಣಬಸವೇಶ್ವರ ಸಂಸ್ಥೆ ಅಂದರೆ ಭಾಳ ದೊಡ್ಡ ಸಂಸ್ಥೆ ಅಂತ ಹೇಳಲು ಬೆಳೆದಿದೆ. ಮತ್ತು ಇಲ್ಲಿ ಎಲ್ಲ ಹಳ್ಳಿ ಜನಕ್ಕೆ, ಬಡ ಮಕ್ಕಳಿಗೆ, ಮಹಿಳೆಯರಿಗೆ ಭಾಳ ಸೌಲಭ್ಯವನ್ನು, ಎಲ್ಲ ಸೌಲಭ್ಯವನ್ನು ಒದಗಿಸಿದ್ದಾರೆ ಈ ಶರಣರ ಸಂಸ್ಥೆ ಅಂತ ಹೇಳಲು ನಮ್ಗೆ ಆನಂದ.
ಇದು ಎಷ್ಟು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಮ್ಮ?
204 ವರ್ಷದಿಂದ ದೇವಸ್ಥಾನದಿಂದ ಶರಣರದಿಂದ ನಡೆದಿದೆ ರೀ, ಶರಣರ ಸಂಸ್ಥಾನದಿಂದ. ಅದು ಕಟ್ ಮಾಡಿ ತಗೋತೀರಿ.